Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಾಟು ಮಾವಿನ ಹಣ್ಣಿನ ಪಾಯಸ ಮತ್ತು ಬರಿ ಅಕ್ಕಿ ದೋಸೆ, ಅಂದರೆ ನೀರು ದೋಸೆ ಹೇಳ್ತೇವಲ್ಲ, ಅದನ್ನು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಒಂದು ಸೇರು ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ, ಹಾಗೆ ಒಂದು ಕಾಯಿ ತುರಿದು ಇಟ್ಕೊಂಡಿದ್ದೆ. ಇದೆರಡನ್ನು ಫಸ್ಟ್ ಗ್ರೈಂಡ್ರಿಗೆ ಹಾಕಂತೆ ಫ್ರೆಂಡ್ಸ್. ಅಕ್ಕಿ ಹಾಕೊಂಡೆ, ಕಾಯಿ ಸಹ ಹಾಕೊಂಡೆ. ಎಲ್ಲ ಹಿಂಗೆ ಮಾಡ್ಕೊಂಬೆಲ್ಲ ನೋಡಿ ಹೀಗೆ. ಫ್ರೆಂಡ್ಸ್, ಈ ಸಿಪ್ಪೆಲ್ಲೆಲ್ಲ ತುಂಬ ಇರ್ತದಲ್ಲ, ಅದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು ಈಗ ಮಿಕ್ಸಿಯಲ್ಲಿ ಒಂದ್ಸಲ ತಿರ್ಸಿದ್ರೆ ಅದರೊಳಗಿದ್ದ ಜ್ಯೂಸ್ ಎಲ್ಲ ಹೊರಗೆ ಬರ್ತದೆ ಫ್ರೆಂಡ್ಸ್. ಅದನ್ನು ಮಾಡ್ಕೊಂಬರ್ತೆ ಈಗ. ನೋಡಿ ಫ್ರೆಂಡ್ಸ್, ಈಗ ಕಾಯ್ಕೊಂಬ. ಈಗ ನಾವು ಹೀಗೆ ಮಿಕ್ಸಿಗೆ ಹಾಕಿ ಸಿಪ್ಪೆ ತೆಗೆದ್ರೆ ರಸ ಇನ್ನೂ ಸಹ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ಹಾಗೆ ಈ ಸಿಪ್ಪೆನ ಯಾವ ಬಿಸಾಡಲೇಬಾರ್ದು, ಹೀಗೆ ಕೈಯಲ್ಲಿ ಗಿಂಚುಕ್ ಹಾಕಿಲ್ಲ, ಹೀಗೆ ಮಿಕ್ಸಿಗೆ ಹಾಕೊಂಡು ಅದ್ರ ರಸ ಪೂರ ತಗೊಂಡ್ಬಿಟ್ರೆ ಫ್ರೆಂಡ್ಸ್. ಇದನ್ನೀಗ ಇದಕ್ಕೆ ಹಾಕೊಂಬ. ಈಗ ಇದನ್ನೆಲ್ಲ ಸರಿ ಗಿಂಚ್ಕೊಂಡ್ಬಿಡುವ. ಒಂದು ಕಾಯಿ ತುರ್ದು ಇಟ್ಕೊಂಡಿದೆ. ನಾವು ಗಿಂಚಿ ಇಟ್ಕೊಂಡಿದ್ದೇವಲ್ಲ, ಅದಕ್ಕೂ ಕಾಯಿ ಹಾಲು ಹಾಕೋಣಕ್ಕೆ. ಇದನ್ನೀಗ ಮಿಕ್ಸಿಗೆ ಒಂದ್ಸಲ ಹಾಲು ತಗೊಂಡು ಬರ್ತೆ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಮಾವಿನ ಹಣ್ಣು ಸಾರಿ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ ಫ್ರೆಂಡ್ಸ್. ಬೆಲ್ಲ ಒಂಚೂರು ಬೆಲ್ಲ ನೋಡ್ಕೊಂಡು ಮತ್ತೆ ಹಾಕೊಳ್ಳುವ. ಇದನ್ನು ಸ್ವಲ್ಪ ಫಸ್ಟಿಗೆ ಹೀಗೆಲ್ಲ ಗಿಂಚಿ ಇಟ್ಕೊಂಡು ಬಿಡ್ಬೇಕು ಫ್ರೆಂಡ್ಸ್. ಆಗ ಗೊರಟೆಲ್ಲ ಸರಿ ಬೆಲ್ಲ ಎಳ್ಕೊಂಡು ಒಳ್ಳೆ ರುಚಿ ಇರುತ್ತೆ. ನೋಡಿ ಫ್ರೆಂಡ್ಸ್, ಸರಿ ಗಿಂಚಿ ಇಟ್ಕೊಂಡು ಈಗ ಕಾಯಿ ಹಾಲು ತಗೊಂಬತ್ತೆ. ಕಾಯಿ ಹಾಲು ಹಾಕೊಂಡ್ಬಿಡ್ತೀನಿ. ಸರಿಯಾಗಿದೆ ಈಗ, ಸರಿ ಆಯ್ತು ಫ್ರೆಂಡ್ಸ್. ಈಗ ಕಾಯಿ ಹಾಲು ಹಾಕಿದ್ದು ನೋಡ್ಕೊಂಡು ಮತ್ತೆ ಟೇಸ್ಟ್ ನೋಡಿಕೊಂಡು ಮತ್ತೆ ಬೇಕಾದ್ರೆ ಕಾಯಿ ಹಾಲು, ಬೆಲ್ಲ, ಉಪ್ಪು ಅಂತ ಬೇಕಾದ್ರೆ ಹಾಕ್ಬೋದು. ಈಗ ಫಸ್ಟ್ ಈಗ ಗ್ರೈಂಡ್ರಲ್ಲಿ ಅಕ್ಕಿ ಹಾರಿಕೆ ಹಾಕಿದ್ನಲ್ಲ, ಅದೆಂತ ಆಯ್ತು ನೋಡ್ಕೊಂಬ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕೊಂಡಿದೆ, ತಗಂತ ಇದ್ದೆ ಗ್ರೈಂಡ್ರಿಂದ. ನೋಡಿ, ಕಲ್ಲು ಬಿಸಿ ಆಯಿತು. ಹೀಗೆ ನಾನು ಇಲ್ಲಿ ಎಳ್ಳೆಣ್ಣೆ ಇಟ್ಕೊಂಡಿದ್ದೆ, ಇಲ್ಲೇ ಮನೇಲೆ ಮಾಡಿದ ಎಳ್ಳೆಣ್ಣೆ. ದೋಸೆ ಕಲ್ಲಿ ಲಾಯಕ್ ಆಯ್ತು ಫ್ರೆಂಡ್ಸ್. ದೋಸೆ ಸ್ವಲ್ಪ ಒಳ್ಳೆ ಪರಿಮಳ ಆಗುತ್ತೆ. ಹೀಗೆ ಮುಚ್ಚಿಬಿಡುವ.
ನೋಡಿ ಫ್ರೆಂಡ್ಸ್, ಮತ್ತೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಕೆಲವು ಸಲ ಕಾಯಿ ಕಡಿಮೆ ಆಗಿ ದೋಸೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮತ್ತು ಕೆಲವರು ಕಾಯಿ ಸಹ ಹಾಕುದಿಲ್ಲ. ನಮಗೆಲ್ಲ ಸರಿ ಕಾಯಿ ಹಾಕಿದರೆ ಲೈಕ್ ಫ್ರೆಂಡ್ಸ್. ಆವಾಗ ಒಂಚೂರು ನೋಡಿ, ಈ ಹಿಟ್ಟಿಗೆ ಒಂಚೂರು ಬಿಸಿ ನೀರು, ಒಂಚೂರು ಚೂರು, ಅದು ನನಗೆ ಬೇಕಾದಷ್ಟು ಕಾಯಿ ಹಾಕಿದೆ, ತೋರ್ಸೋಕ್ಕೋಸ್ಕರ ತೋರಿಸೋದಷ್ಟೇ. ಒಂಚೂರು ಬಿಸಿ ನೀರು ಹಾಕೊಂಡ್ರೆ ಹೈ ಕ್ಲಾಸ್ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್ ದೋಸೆ. ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ ಪಾಯಸ. ಮತ್ತೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್, ಎಲ್ಲರೂ ದೋಸೆ ಗಟ್ಟಿ ಆದರೆ ಖಂಡಿತ ಒಂಚೂರು ಬಿಸಿ ಕೊದಿ ನೀರು ಹಾಕಿ ಪಟ್ಟ ಮಿಕ್ಸ್ ಮಾಡಿದ್ರೆ ತುಂಬ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್ ದೋಸೆ. ಹಾಗೆ ಮತ್ತು ನೋಡಿ ಎಷ್ಟು ಲಾಯ್ಕ್ ಆಗಿದೆ ಕಾಟು ಮಾವಿನ ಹಣ್ಣು ಪಾಯಸ, ನೀರು ನೀರಾಗ್ತದೆ. ನಮ್ಗೆ ಅದೇ ಒಂದು ರುಚಿ ಫ್ರೆಂಡ್ಸ್, ಅದು ಹುಳಿ ಹುಳಿ ಸಿಹಿ ಸಿಹಿಯಾಗಿ ತುಂಬ ರುಚಿ ಆಗುತ್ತೆ. ಮತ್ತು ಎಣ್ಣೆ ಉಪ್ಪಿನಕಾಯಿ ಹಾಕಿ ಸಹ ತಿನ್ನೋಕ್ಕೂ ತುಂಬ ಲಾಯ್ಕ್ ಆಗ್ತದೆ ಈ ನೀರು ದೋಸೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.